ನಮಸ್ಕಾರ ಸ್ನೇಹಿತರೆ, ಆಪರೇಷನ್ ಸಿಂಧೂರವನ್ನ ನಮ್ಮ ಭಾರತ ಪ್ರಾರಂಭ ಮಾಡಿದ್ದೆ ಆದ್ರೆ ಅದನ್ನ ಮುಂದುವರಿಸಿಕೊಂಡು ಹೋಗ್ತಾ ಇರತಕ್ಕಂಥದ್ದು ಬಲೂಚ್ ಅಂತ ಅನ್ಕೊಳ್ಬಹುದು. ಹೌದು, ಬುಧವಾರ ಕರಾಚಿಯಿಂದ ಕ್ವೆಟಾಗೆ ಬರ್ತಾ ಇರತಕ್ಕಂತಹ ಬಸ್ ಒಂದರ ಮೇಲೆ ದಾಳಿ ಮಾಡಿರುವ ಬಲೂಚರು ಅದರಲ್ಲಿ ಪ್ರಯಾಣಿಕರನ್ನ ಹಾಗೆ ಬಿಟ್ಟು ಸೈನಿಕರನ್ನ ಮಾತ್ರ ಕೆಳಗಡೆ ಇಳಿಸಿಕೊಂಡು ಅವರ ಐಡೆಂಟಿಟಿಯನ್ನ ಚೆಕ್ ಮಾಡ್ತಾರೆ. ಹೌದು, ಇವರು ಪಾಕಿಸ್ತಾನಿ ಸೈನಿಕರೆಂದು ಕನ್ಫರ್ಮ್ ಆದ ನಂತರ ಅವರನ್ನ ಹೊಡೆದುರುಳಿಸಲಾಗತ್ತೆ. ಹಾಗಾದ್ರೆ ಈ ಬಲೂಚ್ ಏನ ಏನ್ ನಡೀತಾ ಇದೆ ಬಲೂಚಿನಲ್ಲಿ? ಕಳೆದ ಎರಡು ತಿಂಗಳಿನಿಂದ ಅಲ್ಲಿ ಮಣ್ಣು ಪಾಲಾಗಿರ್ತಕ್ಕಂತಹ ಪಾಕಿಗಳಷ್ಟು ಬಲೂಚ್ಗೆ ಆಯುಧ ಬಲ ಹೇಗೆ ಸಿಗ್ತಾ ಇದೆ, ಹೇಗೆ ಹೆಚ್ಚಳ ಆಗ್ತಾ ಇದೆ ಮತ್ತು ಈ ಬಗ್ಗೆ ಪಾಕಿಸ್ತಾನ ಏನು ಸ್ಪಷ್ಟನೆಯನ್ನ ಕೊಟ್ಟಿದೆ? ಬನ್ನಿ ಹಾಗಾದ್ರೆ ಈ ಎಲ್ಲ ವಿಷಯವನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಬಲೂಚ್ ಹೋರಾಟಗಾರರ ಆರ್ಭಟ ಹೆಚ್ಚಾಗಿದೆ. ಕಳೆದ ಎರಡು ದಿನಗಳಿಂದ ಪಾಕಿಸ್ತಾನದ ಸೈನಿಕರ ಜೊತೆಗೆ ಬಲೂಚಿಸ್ತಾನದ ಹೋರಾಟಗಾರರ ನಡುವೆ ಸಂಘರ್ಷ ಹೆಚ್ಚಾಗಿದೆ. ಯಾವ ಕಾರಣಕ್ಕೂ ಕೂಡ ಪಾಕಿಸ್ತಾನಿ ಸೈನಿಕರನ್ನ ಬಲೂಚ್ ಒಳಗೆ ಬರದಂತೆ ನೋಡ್ಕೊಳ್ತಾ ಇದ್ದಾರೆ ಬಲೂಚ್ ಹೋರಾಟಗಾರರು. ಸ್ನೇಹಿತರೆ, ಬಲೂಚ್ನವರು ಎರಡು ಟೈಪ್ನಾಗಿ ಸೈನಿಕರನ್ನ ಡಿವೈಡ್ ಮಾಡ್ಕೊಂಡಿದ್ದಾರೆ. ಬಿ ಎಲ್ ಎ ಅಂದ್ರೆ ಬಲೂಚ್ ಲಿಬರೇಷನ್ ಆರ್ಮಿ, ಇನ್ನು ಬಿ ಎಲ್ ಎಫ್ ಅಂತ ಒಂದು ಬರುತ್ತಾ. ಬಿ ಎಲ್ ಎಫ್ ಅಂದ್ರೆ ಬಲೂಚ್ ಲಿಬರೇಷನ್ ಫ್ರಂಟ್ ಅಂತ. ಈ ಎರಡೂ ಪಡೆಗಳನ್ನಾಗಿ ಡಿವೈಡ್ ಮಾಡಿಕೊಂಡು ಈ ಎರಡೂ ಪಡೆಗಳು ಪಾಕಿಸ್ತಾನದ ಸೈನಿಕರನ್ನ ಮಟ್ಟು ಹಾಕುವಲ್ಲಿ ಯಶಸ್ವಿಯಾಗಿ ಕಾಣ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿ ನೋಡಿದ್ರೆ ಪಾಕಿಸ್ತಾನಕ್ಕೆ ಒಳಗೇನೆ ಯಾವಾಗ ಬಂದು ಯಾವಾಗ ಹೊಡೆಯುತ್ತಾರೆ ಅನ್ನುವಂಥದ್ದು ಕನ್ಫರ್ಮ್ ಇಲ್ಲ. ಆ ರೀತಿ ಅಲ್ಲಿ ಅಟ್ಯಾಕ್ಗಳು ಆಗ್ತಾ ಇರ್ತದೆ. ಸ್ನೇಹಿತರೆ, ಬಲೂಚಿಗಳು ಆಪರೇಷನ್ ಬಾಂಬ್ ಅಂತ ಹೇಳ್ಬಿಟ್ಟು ದಾಳಿಯನ್ನ ಮಾಡ್ತಾ ಇದ್ದಾರೆ. ಆಪರೇಷನ್ ಬಾಂಬ್ ಅಂದ್ರೆ ಆಪರೇಷನ್ ಸೂರ್ಯೋದಯ ಎಂದರ್ಥ. ಈ ಒಂದು ಆಪರೇಷನ್ ಬಾಂಬ್ನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಪಾಕಿಗಳನ್ನ, ಪಾಕಿಸ್ತಾನ ಸೈನ್ಯವನ್ನ ಬಲೂಚಿಸ್ತಾನದಿಂದ ಹೊರಗೆ ಹಾಕುವಂತಹ ಪ್ರಕ್ರಿಯೆ ಅಂತ ಅನ್ಕೊಳ್ಬಹುದು. ಬಲೂಚರು ಈ ಕೆಲಸವನ್ನ ಬಹಳ ಸ್ಪೀಡ್ ಆಗಿನೂ ಕೂಡ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಬಲೂಚರ ಭಯ ಪಾಕಿಗಳಿಗೆ ಎಷ್ಟು ಇದೆ ಅಂದ್ರೆ ಪಾಕಿಸ್ತಾನದ ಸೈನಿಕರು ಈ ಸೈನ್ಯ ವಾಹನದಲ್ಲಿ ಬರೋದನ್ನ ಬಿಟ್ಟು ಬದಲಿಗೆ ಪ್ರಯಾಣಿಕರ ಬಸ್ಸುಗಳಲ್ಲಿ ಅಥವಾ ರೈಲುಗಳಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಮೊನ್ನೆ ಕೂಡ ಬಸ್ ಒಂದರಲ್ಲಿ ಕರಾಚಿಯಿಂದ ಸುಮಾರು ಇಪ್ಪತ್ತೈದಕ್ಕಿಂತ ಹೆಚ್ಚು ಸೈನಿಕರು ಬರ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ B L A Baloch Liberation Army Zarab intelligence ಯೂನಿಟ್ಗೆ ಒಂದು ಯೂನಿಟ್ ಮೂಲಕ ಗೊತ್ತಾಯ್ತಂತೆ. ಬಹುಶಃ ಆ ಬಸ್ಸುಗಳನ್ನ ಇವರು ಫಾಲೋ ಕೂಡ ಮಾಡ್ಕೊಂಡು ಬರ್ತಾ ಇದ್ರು ಅನ್ಸತ್ತೆ. ಈ ಮಾಹಿತಿ ಗೊತ್ತಾಗ್ತಿದ್ದಂತೆ ಬಲೂಚ್ ಲಿಬರೇಷನ್ ಆರ್ಮಿ ಪಡೆ ಆ ಬಸ್ಸನ್ನ ಕಲಾತ್ನ ಸಮೀಪ ಅಡ್ಡಗಟ್ಟಿದೆ. ಅದರಲ್ಲಿ ಕಲಾ ಕಬಾಲಿ ಹಾಡುಗಾರರು ಕೂಡ ಇದ್ರಂತೆ. ಅದೇ ರೀತಿಯಾಗಿ ಸಾರ್ವಜನಿಕರು ಕೂಡ ಸೇರಿದಂತೆ ಒಟ್ಟಾರೆ ನಲವತ್ತೆಂಟು ಜನ ಪ್ರಯಾಣಿಕರು ಇದ್ರಂತೆ. ಎಲ್ಲರನ್ನ ಕೂಡ ಕೊಂದಿಲ್ಲ. ಇಲ್ಲಿ ಯಾರ್ಯಾರು ಪಾಕಿಸ್ತಾನಿ ಸೈನಿಕರಿದ್ದಾರೆ ಅವರನ್ನ ಡಿವೈಡ್ ಮಾಡಿ, ಐಡೆಂಟಿಫೈ ವೆರಿಫಿಕೇಶನ್ ಮಾಡಿ, ಉಳಿದಂತಹ ಸಾರ್ವಜನಿಕರನ್ನ ಒಂದು ಕಡೆ ಮಾಡಿ, ಯಾರ್ಯಾರು ಪಾಕಿ ಸೈನಿಗಳಿದ್ದಾರೆ ನೋಡಿ ಅವರ ಐಡೆಂಟಿಫೈ ಸಂಪೂರ್ಣವಾಗಿ ವೆರಿಫೈ ಆದ ತಕ್ಷಣ ಯಥಾ ಪ್ರಕಾರ ಅವರನ್ನ ಹೊಡೆದುರುಳಿಸಲಾಗಿದೆ. ಅದೇ ಬುಧವಾರ ಸ್ನೇಹಿತರೆ, ಬಸ್ ಅಟ್ಯಾಕ್ ಆಗೋಕ್ಕಿಂತ ಮುಂಚೆನೆ ಕೆಲವೇ ಗಂಟೆಗಳ ಮುಂಚೆ ಆ ಸಿಟಿಯಲ್ಲಿರ್ತಕ್ಕಂತಹ ಸೈನಿಕರ ವಾಹನಗಳ ಮೇಲೆ ಬಲೂಚ್ ಲಿಬರೇಷನ್ ಫ್ರಂಟ್ ಸ್ನೈಪರ್ ದಾರಿಗಳು ಅವರು ಅಟ್ಯಾಕ್ ಮಾಡಿದ್ರಂತೆ. ಸುಮಾರು ಆರು ಜನ ಸೈನಿಕರನ್ನ, ಪಾಕಿ ಸೈನಿಕರನ್ನ ಅಲ್ಲಿ ಬೆಂಡ್ ಎತ್ತಲಾಗಿದೆ. ಅದೇ ರೀತಿಯಾಗಿ ಇದಕ್ಕಿಂತ ಮುಂಚೆ ಮಂಗಳವಾರ ದಿವಸ ಕೂಡ ಅಲ್ಲಿ ಅಟ್ಯಾಕ್ ಆಗಿರ್ತಕ್ಕಂಥದ್ದು. ಟೋಟಲಿ ಎರಡು ದಿನಗಳ ಕಾಲ ಇಲ್ಲಿ ಸತತವಾಗಿ ಇಲ್ಲಿ ಅಟ್ಯಾಕ್ ಮಾಡ್ತಾನೆ ಇದ್ದಾರೆ. ಬಹುತೇಕ ಪಾಕಿಗಳನ್ನ ಬಲೂಚಿಸ್ತಾನದ ಒಳಗೆ ಬರಲಿಕ್ಕೆ ಯಾವುದೇ ದಾರಿಯನ್ನ ಬಿಡದ ಹಾಗೆ ನೋಡ್ಕೊಳ್ತಾ ಇದೆ ಬಲೂಚ್ ಲಿಬರೇಷನ್ ಆರ್ಮಿ ಮತ್ತು ಬಲೂಚ್ ಲಿಬರೇಷನ್ ಫ್ರಂಟ್. ಸ್ನೇಹಿತರೆ, ಬಲೂಚಿಗಳಿಗೆ ಇಷ್ಟೊಂದು ಆಯುಧಗಳು ಎಲ್ಲಿಂದ ಬರ್ತಾ ಇದೆ? ಈಗ ಒಂದು ಕ್ವಶನ್ ಮಾರ್ಕ್ ಉಂಟಾಗ್ಬೋದು. ಹೌದು, ಇದೆಲ್ಲ ಡಿವೈಡ್ ಆಗಿದೆ. ಪಾಕಿಸ್ತಾನ ಸೈನಿಕರಂತೂ ಆಯುಧ ಇದ್ದೇ ಇರತ್ತೆ, ಇನ್ನು ಬಲೂಚಿಗಳ ಹತ್ರ ಆಯುಧ ಎಲ್ಲಿಂದ ಬರಂತೆ ಅಂತ ನೀವು ಕೇಳ್ಬೋದು. ಇಲ್ಲಿ ಬಲೂಚಿಗಳು ಪಾಕಿಸ್ತಾನಿ ಕ್ಯಾಂಪ್ಗಳ ಮೇಲೆ, ಪಾಕಿಸ್ತಾನಿ ಆರ್ಮಿ ಸೈನಿಕರ ಮೇಲೆ, ಅದೇ ರೀತಿಯಾಗಿ ಪಾಕಿಸ್ತಾನಿ ಆರ್ಮಿ ವಾಹನಗಳ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿರ್ತಕ್ಕಂತಹ ಆ ಸೈನಿಕರನ್ನ ಕೊಂದು ಹಾಕಿ ಎಲ್ಲ ಅಂದ್ರೆ ಸೈನ್ಯಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಸೊ ಇದರಿಂದ ಅವರು ಮತ್ತಷ್ಟು ಬಲಿಷ್ಠರಾಗ್ತಾ ಇದ್ದಾರೆ. ಅದಕ್ಕೆ ಇವರಿಗೆ ಅಷ್ಟೊಂದು ಆಯುಧಗಳ ಕೊರತೆ ಉಂಟಾಗ್ತಾ ಇಲ್ಲ. ಇನ್ನೊಂದು, ಇವರ ಗಡಿಯಲ್ಲಿ ಅಫ್ಘಾನಿಸ್ತಾನ, ಹೌದು, ತಾಲಿಬಾನರ ಜೊತೆಗೆ ಒಳ್ಳೆಯ ಸಂಪರ್ಕ ಇರುವಂತಹ ಕಾರಣಕ್ಕಾಗಿ ಅಲ್ಲಿಂದ ಕೂಡ ಆಯುಧ ರಫ್ತು ಆಗತ್ತೆ. ಆಯುಧ ರಫ್ತು ಆಗಿರುವಂತಹ ಕಾರಣಕ್ಕಾಗಿ ಇಲ್ಲಿ ಇವರಿಗೆ ಮತ್ತಷ್ಟು ಆಯುಧ ಬಲ ಸಿಕ್ಕಂಗಾಗತ್ತೆ. ಹಾಗಾಗಿ ಇವರ ಹತ್ರ ಆಯುಧ ಕೊರತೆ ಇಲ್ಲ ಅಂತ ಹೇಳ್ಕೊಳ್ಬಹುದು. ಸ್ನೇಹಿತರೆ, ಬಲೂಚ್ ಹೇಳ್ಕೊಳ್ತಾ ಇದೆ, ಜನವರಿದಿಂದ ಈ ಜುಲೈನವರೆಗೂ ಟೋಟಲಿ ಎರಡು ನೂರ ಅರವತ್ತೆಂಟು ದಾಳಿಗಳನ್ನ ಮಾಡಿದೀವಿ. ಇದರಲ್ಲಿ ಒಂದು ಸ್ಪೆಷಲ್ ಆಪರೇಷನ್ಗಳು ಕೂಡ ಆಗಿದಾವೆ, ಆ ಪಿದಾಲಿನ್ ಸ್ನೈಪರ್ ದಾಳಿಗಳು ಕೂಡ ಆಗಿದಾವೆ, I D ಸ್ಫೋಟಗಳು ಕೂಡ ಆಗಿದಾವೆ. ಹೀಗೆ ನಾನಾ ರೀತಿಯ ದಾಳಿಗಳನ್ನ ನಾವು ಮಾಡಿದ್ದೀವಿ. ಅದೇ ರೀತಿಯಾಗಿ ಬಲೂಚ್ ಲಿಬರೇಷನ್ ಆರ್ಮಿಯಿಂದಾಗಿ ಪಾಕ್ ಏಜೆಂಟ್ಗಳನ್ನ ಸುಮಾರು ಐವತ್ತೆಂಟು ಏಜೆಂಟ್ಗಳನ್ನ ನಾವು ಬೆಂಡೆತ್ತಿದ್ದೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಒಂದೂರ ಮೂವತ್ತ್ಮೂರು ಸೇನಾ ವಾಹನಗಳನ್ನ ಧ್ವಂಸ ಮಾಡಲಾಗಿದೆ. ಅದೇ ರೀತಿಯಾಗಿ ಮತ್ತೆ ಹದಿನೇಳು ಸೇನಾ ಇನ್ಫ್ರಾಸ್ಟ್ರಕ್ಚರ್ಗಳನ್ನ ನಾವು ಧ್ವಂಸ ಮಾಡಿದ್ವಿ, ಅದರ ಮೇಲೆ ದಾಳಿ ಮಾಡಲಾಗಿದೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೋಡಿ, ಸೇನಾ ಪೋರ್ಟಲ್ಗಳು ಟೋಟಲಿ ನೂರ ಹದಿನೈದು ಆಯುಧ ದಾಸ್ತಾನುಗಳ ಮೇಲೆ ನಾವು ದಾಳಿ ಮಾಡಿದ್ದೀವಿ. ಅಲ್ಲಿರ್ತಕ್ಕಂತಹ ಆಯುಧಗಳನ್ನು ಲೂಟಿ ಮಾಡಿದ್ದೀವಿ. ಅಂದರೆ ಅವರಿಗೂ ಕೂಡ ಬೇಕಲ್ವಾ ಯುದ್ಧ ಮಾಡಲಿಕ್ಕೆ, ಅದಕ್ಕೋಸ್ಕರ ಅಲ್ಲಿರ್ತಕ್ಕಂತಹ ಆಯುಧಗಳನ್ನು ಲೂಟಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಈಗ ಆಯುಧಗಳನ್ನು ರಫ್ತು ಮಾಡ್ತಕ್ಕಂತಹ ಆಮದು ಮಾಡ್ತಕ್ಕಂತಹ ವಾಹನಗಳ ಮೇಲೆ ದಾಳಿ ಮಾಡಿ ಅಲ್ಲಿರ್ತಕ್ಕಂತಹ ರಾಕೆಟ್ ಲಾಂಚರ್ಗಳನ್ನ, ಶೋಲ್ಡರ್ ಲಾಂಚರ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ ಅಂತಕ್ಕಂತಹ ಮಾಹಿತಿಯನ್ನ ಇಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿ ಕೊಟ್ಟಿದೆ. ಸ್ನೇಹಿತರೆ, ಬಲೂಚಿಸ್ತಾನದ ಪಡೆಗಳು ಹೇಳ್ತಾ ಇದ್ದಾವೆ, ದೊಡ್ಡ ದೊಡ್ಡ ನಗರಗಳನ್ನು ಹೊರತುಪಡಿಸಿ ಉಳಿದಂತಹ ಗ್ರಾಮಗಳಲ್ಲಿ ನಮ್ಮ ಆಡಳಿತ ನಡೀತಾ ಇದೆ, ನಾವು ವಶಪಡಿಸ್ಕೊಂಡಿದ್ದೀವಿ, ಸಮುದ್ರ ತೀರವೂ ಕೂಡ ನಾವು ವಶಪಡಿಸ್ಕೊಂಡಿದ್ವಿ, ಪರ್ವತಗಳನ್ನು ಕೂಡ ನಾವು ವಶಪಡಿಸ್ಕೊಂಡಿದ್ದೀವಿ, ಇನ್ನು ಕೆಲವೊಂದಿಷ್ಟು ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರದೇಶಗಳನ್ನು ವಶಪಡಿಸ್ಕೊಳ್ತೇವೆ ಅಂತ ಹೇಳಿದ್ದಾರೆ. ಆದರೆ ಸದ್ಯಕ್ಕೆ ಬಲೂಚಿಗಳು ಇದು ನಮ್ಮ ಆ ದೇಶ, ಇಷ್ಟು ಬಾರ್ಡರ್ ನಮ್ದಿದೆ, ಇಷ್ಟು ಜಾಗ ನಮ್ಮದಿದೆ ಅಂತಕ್ಕಂತಹ ಹೇಳಿಕೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಹೇಳಿಕೆಯನ್ನ ಕೊಟ್ಟು ಸ್ವತಂತ್ರ ಘೋಷಣೆ ಮಾಡಿಕೊಂಡಿಲ್ಲ. ಸದ್ಯದ ಸಂದರ್ಭ ನಾವು ನೋಡೋದೇ ಆದ್ರೆ ಬಲೂಚುಗಳ ಉದ್ದೇಶವೇ ಬೇರೆ ಇದ್ದಂಗೆ ಕಾಣ್ತಾ ಇದೆ. ಆದ್ರೆ ಇಲ್ಲಿ ಬಲೂಚುಗಳು ಹೆಚ್ಚಿನ ಪ್ರಮಾಣದಲ್ಲಿ ಸ ಪಾಕಿಸ್ತಾನಿ ಸೈನಿಕರ ರಕ್ತ ಹರಿಸೋದ್ರ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡ್ತಾ ಇದೆ ಅಂತಕ್ಕಂತಹ ಮಾಹಿತಿ ಇಲ್ಲಿ ನಮಗೆ ಗೊತ್ತಾಗತ್ತೆ. ಇದರ ವಿರುದ್ಧವಾಗಿ ಪಾಕಿಗಳು ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಬಲೂಚಿಗಳ ಬಗ್ಗೆ ಏನು ಮಾಹಿತಿಯನ್ನ ಸ್ಪಷ್ಟನೆಯನ್ನ ಇಲ್ಲಿ ಪಾಕಿಸ್ತಾನ ಕೊಟ್ಟಿದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಈ ದಾಳಿಗಳಿಂದ ನಮಗೆ ಅಷ್ಟೊಂದು ಏನ್ ಲಾಸ್ ಆಗಿಲ್ಲ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಕೊಡ್ತಾ ಇದೆ. ಇಲ್ಲಿ ಪಾಕ್ ರೈಲ್ವೆ ಹೈಜಾಕ್ ನಲ್ಲಿ ಕೂಡ ಇದೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಬಲೂಚಿಗಳು ರೈಲ್ವೆ ಅಲ್ಲಿ ನಡೆದಿರ್ತಕ್ಕಂತಹ ಹೈಜಾಕ್ನಿಂದ ಪಾಕ್ ಸೈನಿಕರನ್ನ ಮಟ್ಟ ಹಾಕಿದ್ರಲ್ಲ, ಆ ಪೋಸ್ಟರ್ಗಳನ್ನ, ಆ ಫೋಟೋಗಳನ್ನ ರಿಲೀಸ್ ಮಾಡಿದ್ರು, ಲೀಕ್ ಮಾಡಿದ್ರು. ತದನಂತರ ಪಾಕ್ ಆಡಳಿತ, ಪಾಕ್ ಸೈನ್ಯ ಬಾಯಿ ಮುಚ್ಕೊಂಡು ಕುಂಟಂತಾಗಿತ್ತು. ಅದೇ ರೀತಿಯಾಗಿ ಅವರು ಈ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ಪ್ರಪಂಚದ ಕಡೆಗೆ ನಮ್ಮಲ್ಲಿ ಯಾವುದೇ ರೀತಿ ತೊಂದರೆ ಆಗ್ತಾ ಇಲ್ಲ, ಅಷ್ಟೊಂದು ಲಾಸ್ ಆಗಿಲ್ಲ, ನಮ್ಮ ಆಡಳಿತ ಹೇಗೆ ನಡೀತಾ ಇದೆ ಅದೇ ಪ್ರಕಾರ ಯಥಾ ಪ್ರಕಾರ ನಡೀತಾ ಇದೆ ಅಂತಕ್ಕಂತಹ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಬಾ ಬಲೂಚಿಸ್ತಾನ ಆರ್ಮಿ ಏನಿದೆ ಅಲ್ಲ, ಸೊ ಏನೇನು ದಿನಕ್ಕೂ ಒಂದು ದಾಳಿಗಳಾಗ್ತವೆ, ಸೊ ಅದನ್ನೆಲ್ಲವೂ ಕೂಡ ಜಗತ್ತಿನ ಎದುರು ಟ್ವಿಟರ್ಗಳಲ್ಲಾಗಿರಲಿ, ಸೋಷಿಯಲ್ ಮೀಡಿಯಾಗಳಲ್ಲಾಗಿರಲಿ ಪೋಸ್ಟ್ಗಳನ್ನು ಮಾಡ್ತಾ ಇದೆ. ಸೊ ತನ್ನದೇ ಆದಂತಹ ಆಡಳಿತ ನಡೆಸ್ತಾ ಇದ್ದೇವೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಜಗತ್ತಿನ ಎದುರು ತೋರಿಸ್ತಾ ಇದೆ. ಸೊ ನೋಡಿದ್ರೆ ಈಗ ಪಾಕಿಸ್ತಾನ ಆ ಬಲೂಚಿಗಳ ಹತ್ರನೇ ಉಳಿಯೋಕೆ ಉಳಿಗಾಲ ಇಲ್ಲ ಅನಿಸ್ತಾ ಇದೆ. ಇನ್ನು ನಮ್ಮ ಭಾರತ ಎದುರು ಸಂಚು ಮಾಡ್ತಾ ಇರತ್ತೆ ಮೇಲಿಂದ ಮೇಲಕ್ಕೆ. ಈಗ ಮೊನ್ನೆ ಭಾರತದ ಗಡಿಯಲ್ಲಿಯೂ ಕೂಡ, ಅಂದ್ರೆ ಜಮ್ಮು ಮತ್ತೆ ಆ ಜಮ್ಮುವಿನಲ್ಲಿ ಕೂಡ ಸಾಕಷ್ಟು ಸಣ್ಣ ಪುಟ್ಟ ಕ್ಯಾಂಪ್ಗಳನ್ನ, ಆ ಈ ಒಂದು ಉಗ್ರ ಕ್ಯಾಂಪ್ಗಳನ್ನ ರೆಡಿ ಮಾಡಲಿಕ್ಕೆ ಸಿದ್ಧರಾಗಿದ್ರು. ಅಲ್ಲಿ ಕೂಡ ಸಾಕಷ್ಟು ಬಂಡವಾಳನ ಹೂಡಿಕೆ ಮಾಡಿದ್ದಾರೆ. ಆದ್ರೆ ಇಲ್ಲಿ ಒಳಗಡೆನೆ ಅವರಿಗೆ ಬದುಕೋಕೆ ಆಗತ್ತೋ ಇಲ್ವೋ ಗೊತ್ತಿಲ್ಲ, ಯಾವ ಪಾಕಿಸ್ತಾನ ಸೈನಿಕರು ಯಾವಾಗ ಸತ್ತೋಗ್ತಾರೆ ಗೊತ್ತಿಲ್ಲ, ಬಲೂಚಿಗಳು ಅವರನ್ನ ಯಾವಾಗ ಹೊರಡು ಉಳಿಸ್ತಾರೆ ಗೊತ್ತಾಗ್ತಾ ಇಲ್ಲ. ಆದ್ರೂ ಸಹಿತ ನಮ್ಮ ಭಾರತ ವಿರುದ್ಧ ಸಂಚು ಮಾಡ್ತಾ ಇರತ್ತೆ. ಅದೊಂದು ಮಾತು ಹೇಳ್ತಾರಲ್ವಾ, ಬಾಪ್ತು ಬಾಪಿರೇಗ. ಸೊ ಈ ಒಂದು ಮಾತನ್ನ ಅವರಲ್ಲಿ ಗಮನ ಅವರು ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಇದರ ಪರವಾಗಿ ನಿಮ್ಮ ಅಭಿ ಅನಿಸಿಕೆಯನ್ನ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಹಾ, ಇನ್ನೊಂದು ವಿಷಯ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರಿಬೇಡ್ಕಣ್ರಿ.